Chikkaballapur P L D bank ಚುನಾವಣೆ ಫೆಬ್ರವರಿ ಹದಿಮೂರಕ್ಕೆ ನಡೆಯಲಿದ್ದು, ಚುನಾವಣೆಗೂ ಮುನ್ನವೇ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿತ ಎನ್ಡಿಎ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಆಡಳಿತ ಮಂಡಳಿಯ ಒಟ್ಟು ಹನ್ನೆರಡು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದ್ದು, ನಾಮಪತ್ರಗಳನ್ನು ವಾಪಸ್ ಪಡೆಯಲು ಅಂತಿಮ ದಿನವಾದ ಶುಕ್ರವಾರ ಐದು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆದಿದೆ. ಈ ಪೈಕಿ ನಾಲ್ಕು ಸ್ಥಾನಗಳಲ್ಲಿ ಎನ್ಡಿಎ ಬೆಂಬಲಿತರು ಅವಿರೋಧ ಆಯ್ಕೆಯಾದರೆ, ಒಂದು ಸ್ಥಾನದಲ್ಲಿ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಾದ ಹೊಸಹುಡ್ಯ ಸಾಲಗಾರರ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಎಲೇಹಳ್ಳಿ ವೈಎನ್ ಮಂಜುನಾಥ್, ಕಳವಾರ ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ ಬಾಲಕುಂಟಹಳ್ಳಿ ಬಿಎನ್ ಮುನಿಯಪ್ಪ, ದಿಬ್ಬೂರು ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ ಗಂಗರೇಕಾಲುವೆಯ ಎನ್ ಪ್ರಸಾದ್, ಮಂಡಿಕಲ್ ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಕಮ್ಮಗುಟ್ಟಹಳ್ಳಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಬೆಂಬಲಿತೆ ಕುಪ್ಪಳ್ಳಿ ಸಾಲಗಾರರ ಮಹಿಳಾ ಮೀಸಲು ಕ್ಷೇತ್ರದಿಂದ ಸಾವಿತ್ರಮ್ಮ ಅವಿರೋಧ ಆಯ್ಕೆಯಾಗಿದ್ದಾರೆ. ಹನ್ನೆರಡು ಸ್ಥಾನಗಳ ಪೈಕಿ ಐದು ಕ್ಷೇತ್ರಗಳಿಗೆ ಅವಿರೋಧ ಆಯ್ಕೆ ನಡೆದ ಹಿನ್ನೆಲೆಯಲ್ಲಿ ಉಳಿದ ಏಳು ಕ್ಷೇತ್ರಗಳಿಗೆ ಫೆಬ್ರವರಿ ಹದಿಮೂರರಂದು ಚುನಾವಣೆ ನಡೆಯಲಿದೆ. ಕೊಳವನಹಳ್ಳಿಯ ಸಾಲಗಾರರ ಸಾಮಾನ್ಯ ಕ್ಷೇತ್ರದಲ್ಲಿ ಬಿ ಮುನಿಕೃಷ್ಣಪ್ಪ ಹಾಗೂ ಬಿಎಂ ರಾಮಸ್ವಾಮಿ, ಸಾಲಗಾರರಲ್ಲದ ಹಿಂದುಳಿದ ವರ್ಗ ಎ ಮೀಸಲು ಕ್ಷೇತ್ರದಲ್ಲಿ ಚಿಕ್ಕರಾಜಪ್ಪ ಹಾಗೂ ಡಿಎನ್ ನಾರಾಯಣಸ್ವಾಮಿ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಮಂಚನಬಲೆ ಸಾಲಗಾರರ ಸಾಮಾನ್ಯ ಕ್ಷೇತ್ರದಲ್ಲಿ ವಿ ಆನಂದಮೂರ್ತಿ ಹಾಗೂ ವೆಂಕಟನಾರಾಯಣಪ್ಪ, ಪೆರೇಸಂದ್ರ ಸಾಲಗಾರರ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ಎಚ್ವಿ ನಾರಾಯಣಪ್ಪ ಹಾಗೂ ಪಿಎನ್ ರಾಮಪ್ಪ, ಅಗಲಗುರ್ಕಿ ಸಾಲಗಾರರ ಹಿಂದುಳಿದ ವರ್ಗ ಬಿ ಮೀಸಲು ಕ್ಷೇತ್ರದಲ್ಲಿ ಆರ್ ಚಂದ್ರಶೇಖರ್ ಹಾಗೂ ಮುದ್ದುಕೃಷ್ಣಪ್ಪ ನಡುವೆ ಚುನಾವಣೆ ನಡೆಯಲಿದೆ.
Chikkaballapur P L D bank ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪೇ ಚುನಾವಣೆ ನಿಗದಿಯಾಗಿದ್ದು, ಗುರುವಾರ ಚುನಾವಣೆ ನಡಿಬೇಕಾಗಿತ್ತು. ನಿನ್ನೆ ಶುಕ್ರವಾರ ವಿತ್ಡ್ರಾಯಲ್ ಇತ್ತು. ಆ ವಿತ್ಡ್ರಾಯಲಲ್ಲಿ ಐದು ಜನ ಐದು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಿತ್ಡ್ರಾಯಲ್ ಮುಗಿದ ಮೇಲೆ ಮೂರು ಗಂಟೆ ಮೇಲೆ ಐದು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಳವಾರದಿಂದ ನಾನು ಎರಡನೇ ಬಾರಿಗೆ ಮುನಿಯಪ್ಪ ಆದ ನಾನು ಆಯ್ಕೆಯಾಗಿದ್ದೀನಿ. ಏಳನೇ ಸಾರ ಮುಗಿದು ಎಂಟನೇ ಬಾರಿಗೆ ಮಣ್ಣಿಕಲ್ಲಿಂದ ನಾ ಲಾಯರ್ ನಾರಾಯಣಸ್ವಾಮಿ ಅವರು ಆಗಿದ್ದಾರೆ. ಅದೇ ರೀತಿ ಹೊಸುಡ್ಡೆಯಿಂದ ಪರಿಶಿಷ್ಟ ಜಾತಿಯಿಂದ ಮಂಜುನಾಥ್ ಅನ್ನೋರು ಆಗಿದ್ದಾರೆ. ಅದೇ ರೀತಿ ಡಿಬ್ಬೂರಿಂದ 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 ಪ್ರಸಾದ್ ಅವರು ಅವರು ಆಯ್ ಅವಿರೋಧವಾಗಿ ಆಯ್ ಅವರು ಎರಡನೇ ಸಾರ ಅವಿರೋಧವಾಗಿ ಹಾಕಿದ್ದಾರೆ. ಅದೇ ರೀತಿ ಕುಪ್ಪಳ್ಳಿಯಿಂದ ಮಹಿಳಾ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಏಳು ಕ್ಷೇತ್ರಕ್ಕೆ ಚುನಾವಣೆ ನಡೀತದೆ. ಏಳು ಕ್ಷೇತ್ರಕ್ಕೂ ನಾವು ಹೇಳೋದು ಎನ್ ಡಿ ಎ ನೇತೃ ಎನ್ ಡಿ ಎ ಅಭ್ಯರ್ಥಿಗಳಾಗಿರ್ತಕ್ಕಂಥ ಏಳು ಕ್ಷೇತ್ರದಲ್ಲಿ ಎಂ ಬಿ ಡಿ ಅಭ್ಯರ್ಥಿಗಳಾದಂಥವ್ರಿಗೆ ಮ ಇನ್ನು ಯಾರು ನಮ್ಮ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಮೆಂಬರ್ಗಳಾಗಿದ್ದ ಸದಸ್ಯರುಗಳಾದರೆ ಅವರೆಲ್ಲ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮತ ಚಲಾಯಿಸು ಅಂತೇಳಿ ಈ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಡಾಕ್ಟರ್ ಡಾಕ್ಟರ್ ಕೆ ಸುಧಾಕರ್ ಅವರ ಲೋಕಸಭೆ ಲೋಕಸಭೆ ಸದಸ್ಯರಂತ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋಗಿದ್ವಿ. ಎಲ್ಲ ಯಶಸ್ವಿಯಾಗಿ ಕಾಣ್ತಾ ಇದೆ. ನಮ್ಮ ಈ ಏಳು ಜನಕ್ಕೆ ಗುರುತು ಆಟೋ ಗುರುತು ಕೊಟ್ಟಿದ್ದಾರೆ. ಆಟೋ ಗುರುತಿಗೆ ನಮ್ಮ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಯಾರು ಸದಸ್ಯರಿದ್ದಾರೆ ಎಲ್ಲರೂ ಟ ಒಂಬತ್ತರಿಂದ ನಾಲ್ಕು ಗಂಟೆ ಟೈಮ್ ಇರುತ್ತೆ. ಅಷ್ಟರೊಳಗೆ ತಾವೆಲ್ಲ ಬಂದು ಮತ ಚಲಾಯಿಸಬೇಕು ಅಂತ ಈ ಮೂಲಕ ನಾನು ಎಲ್ಲರಲ್ಲೂ ಪಿ ಎಲ್ ಡಿ ಬ್ಯಾಂಕ್ ಸದಸ್ಯರಾಗಿದ್ದಾರೆ ಅವ್ರಿಗೆಲ್ಲರೂ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೆ.
ನಂದಿ ಸಾಲಗಾರರ ಸಾಮಾನ್ಯ ಕ್ಷೇತ್ರದಲ್ಲಿ ವೈ ಮಂಜುನಾಥ್, ಜಿಆರ್ ಶ್ರೀನಿವಾಸನ್, ಹಾರೋಬಂಡೆ ಸಾಲಗಾರರ ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಬಿಎನ್ ಮಂಜುಳಮ್ಮ ಹಾಗೂ ಕೆಸಿ ರತ್ನಮ್ಮ ನಡುವೆ ಗೆಲುವಿಗೆ ಪೈಪೋಟಿ ನಡೆಯಲಿದೆ. ಒಟ್ಟಿನಲ್ಲಿ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಪ್ರಸ್ತುತ ಕಾಂಗ್ರೆಸ್ ಹಾಗೂ ಮೈತ್ರಿಕೂಟದ ಪಾಲಿಗೆ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದ್ದು, ಅಂತಿಮವಾಗಿ ಯಾರು ಅಧಿಕಾರ ಪಡೆಯಲಿದ್ದಾರೆ ಎಂಬುದು ಫೆಬ್ರವರಿ ಹದಿಮೂರರಂದು ತಿಳಿಯಲಿದೆ. ತಾಲೂಕು ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾದ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಾದ Y N Manjunath, B N Muniyappa, N Prasad, Narayanaswamy ಅವರು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ ಈ ಸಂದರ್ಭದಲ್ಲಿ ಹಾಜರಿದ್ದರು. Ambareesh N, CTV news, ಚಿಕ್ಕ.